ಇಲ್ಲಿ ನೋಡ್ರಿ, ನಿನ್ನೆ ಸಂತ್ಯಾಗ ಹೋಗಿದ್ರು ನಮ್ಮ ಮನೆಯವರು, ನಮ್ಮ ಸೌಮ್ಯ. ನೋಡ್ರಿ ಸಂತಿ ಗದ್ದಲ ಹೆಂಗೈತಿ. ಹೋಗಿದ್ರು ನೋಡ್ರಿ. ಇನ್ನು ಇನ್ನು ಇನ್ನೂ ಇಲ್ರಿ, ಸಂತ್ಯಾಗ ಹೊಂಟಾರ ಈಗ. ನಮ್ಮ ಸೌಮ್ಯನ ಹೋಗಿದ್ದಿಲ್ಲ ಹೋಗಿದ್ದಿಲ್ರಿ ಅವ್ರ ಅಪ್ಪಾಜಿ. ಸೌಮ್ಯ ಹೋಗಿದ್ರು ನೋಡ್ರಿ. ಕುಷ್ಟಗಿ ಸಂತಿ ಹಿಂಗೈತಾರ ಐತೆ ನೋಡ್ರಿ. ಎಲ್ಲ ಸುತ್ತ ಹಳ್ಳಿಯವ್ರು ಬರ್ತಾರೆ ಇಲ್ಲಿಗೆ. ಸಂತಿ ಮಾಡಾಕರ ಆತು, ಮತ್ತು ಏನಾರ ವ್ಯಾಪಾರ ಮಾಡಾಕರ ಆತು, ಬರ್ತಾರೆ ಇಲ್ಲಿ. ಇವಷ್ಟು ಸಂತಿ ತೊಗೊಂಡಾರ್ರಿ. ಅಲ್ಲಿ ಇಲ್ಲಿದ್ದ ಸೀದಾ ಟೇಷ್ನರ್ ಅಂಗಡಿಗೆ ಬಂದಾರ ನೋಡ್ರಿ. ಸೌಮ್ಯಾಗೇನ ಟಿಕ್ಳಿ ಇದ್ದಿಲ್ಲ ಅಂತ್ರಿ ಸಣ್ಣನು, ಅದನ್ನು ತೊಗೊಂಡಾರ್ರಿ. ಮತ್ತು ನೀವು ಅದಕ್ಕೆ ಅದನ್ನು ತೊಗೊಳಕಾದ್ರೆ ರೊಕ್ಕ ಬರ್ತೈತಿ, ಬಡವ್ರು ಇದ್ರಿ ಅಂತ ಹೇಳ್ತೀರಿ ಅಂತ ಕಮೆಂಟ್ ಮಾಡಬೇಡ್ರಿ ಫ್ರೆಂಡ್ಸ. ಅದಾರ್ರಿ ಒಂದಿಷ್ಟು ಮಂದಿ ಕಮೆಂಟ್ ಮಾಡಾರ ನಮ್ಗೆ ಹಿಂಗತ್ಯಾರ ಮಾಡಿದ್ರಿ ಅವರು. ಇಲ್ಲಿ ತೊಗೊಳಕತ್ಯಾರ ನೋಡ್ರಿ ಟೇಷ್ನರ್ ಅಂಗಡಿಯಾಗ. ಅಲ್ಲಿ ಈ ಕಡೆ ಈಗ ಹೊರಗೆ ಬಂದ್ರು ನೋಡ್ರಿ ಇಲ್ಲಿ. ಏನು ನೋಡ್ರಿ, ಹಣ್ಣು ಅವೆಲ್ಲ ಜಗ್ಗ ಏನು ಬೇಕಾದ ನೋಡ್ರಿ ಎಲ್ಲ ಸಿಗುತ್ತೆ ರೀ ಕುಷ್ಟಗಿಯಾಗ. ರೊಕ್ಕೊಂದು ಇರ್ಬೇಕ್ರಿ ಕೈಯಾಗ ತೊಗೊಳಕ, ರೊಕ್ಕೊಂದು ಇರ್ಬೇಕ್ರಿ. ಈ ಸೀದಾ ಕಾಪಲ್ಲಿ ಅಂಗಡಿ ಬರ್ತಾರೆ ನೋಡ್ರಿ ಈಗ. ಈ ಅವ್ರು ಹೋಗಿದ್ದು ಎಷ್ಟೊತ್ತಿಗೆ ರೀ. ಈ ಕಾಯಿಪಲ್ಲೆ ಅಂಗಡಿಗೆ ಬಂದಾರ ನೋಡ್ರಿ ಈಗ. ಉಳ್ಳಾಗಡ್ಡಿ ತೊಗೊಳಕತ್ಯಾರ ರೀ. ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಇದನ್ನು ತೊಗೊಂಬಂದಾರ್ರಿ, ಸೌತೆಕಾಯಿ, ಗಜ್ಜರಿ ತೊಗೊಂಬಂದಾರ್ರಿ ಪಾವು ಪಾವು ಕೆ ಜಿ. ಮತ್ತು ಆಲೂಗಡ್ಡೆ ತೊಗೊಂಬಂದಾರ್ರಿ. ನಿನ್ನೆ ಆಲೂಗಡ್ಡಿದು ಇದನ್ನು ಮಾಡಿ ನೋಡಿರಿ, ವಿಡಿಯೋ ಐತೆ ನೋಡಿರಿ. ಅದೇನೋ ಕಬಾಬ್ ಅಂತ್ರಿ, ಅದನ್ನು ತೊಗೊಂಬಂದು ಆಲೂಗಡ್ಡೆ ತೊಗೊಂಬಂದಾಳ್ರಿ ಸಣ್ಣವು. ಮಾಡಿದ್ದೀವಿ ರೀ, ಮಸ್ತ್ ಅಂದ್ರೆ ಮಸ್ತಾಗಿದ್ದು ನೋಡ್ರಿ ಅವು. ಐತೆ ನೋಡ್ರಿ ವಿಡಿಯೋ ಮುಂದೆ ಬರುತ್ತೆ ನೋಡ್ರಿ ಅದು. ಇಲ್ಲಿ ನಮ್ಮ ಮನೆಯವ್ರು ತೊಗೊಳಕತ್ಯಾರ ರೀ. ಆಕಿ ಸಣ್ಣ ಅರ್ಶನಕತ್ಯಾಳ್ರಿ, ಅವರಪ್ಪ ದೊಡ್ಡ ದೊಡ್ಡ ಹಾಕ್ಯಾನ್ರಿ, ಸಣ್ಣ ಅರ್ಶನಕತ್ಯಾಳ್ರಿ ಆಕಿ ಸೌಮ್ಯ. ಇಲ್ಲಿ ಮನೆ ಮುಂದೆ ಸ್ವಲ್ಪ ಗಾಡಿ ಚಾಲು ಆಗೈತ್ರಿ ಇಲ್ಲೇ. ಈಗ ಅಷ್ಟು ತೂಸಿ ಅಂದ್ರೆ ನೋಡ್ರಿ ಈಗ, ಅಂದ್ರೆ ಎಲ್ಲ ತೊಗೊಂಡ್ರು ಕಡೆ ಬಂದ್ರು ಅಷ್ಟು ತಗಂದ್ರು ನೋಡ್ರಿ. ತಗಂದು ಬರಾಕತ್ಯಾರ ನೋಡ್ರಿ ಇಲ್ಲಿ. ಟೈಮು ಆರೂವರೆ ಏಳು ಗಂಟೆನ ಆಗಿತ್ತು ನೋಡ್ರಿ ಇವ್ರು ಸಂತ್ಯಾಗ ಹೋದಾಗ. ಅದಿಲ್ಲಮ್ಮ ಹ್ಞೂ ಅಷ್ಟೊತ್ತಾಗಿತ್ತು ನೋಡ್ರಿ. ಅಷ್ಟಾದ್ರೆ ಇನ್ನೂ ಗದ್ದಲ ಐತೆ ನೋಡ್ರಿ, ಒಟ್ಟು ಗದ್ದಲನ ಕಮ್ಮಿ ಆಗಿಲ್ಲ ರೀ, ಇಂಥ ಪರಿ ಗದ್ದಲ ಐತೆ ನೋಡ್ರಿ.
ನೋಡ್ರಿ ಬರಾಕತ್ತಾರ ನೋಡ್ರಿ. ಮಾಡಿ ನೋಡ್ರಿ ಇಲ್ಲಿ ಹೆಂಗಾಗೈತೆ ಮಾಡ. ಮಳೆ ಬಂತ್ರಿ ನಿನ್ನೆ ರಾತ್ರಿ, ನೀರೆಲ್ಲ ಬಂದಿದ್ದು ರೀ. ನೀರೆಲ್ಲ ತುಂಬಿದ್ವಿ ನಾವು. ತುಂಬಿ ಹತ್ತು ಗಂಟೆಗಿತ್ತು ನೋಡ್ರಿ, ಹತ್ತು ಗಂಟೆ ತನಕ ಇದ್ದು ರೀ ನಿನ್ನೆ ನೀರು ತುಂಬಿದ್ವಿ. ಮಳೆ ಬಂತು ನೋಡ್ರಿ ನಿನ್ನೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನಾವು ರಾತ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ ರೀ. ಯಾಕಂದ್ರೆ ನಮ್ಮ ಮನೇಲಿ ಇವತ್ತು ನೀರು ಬಂದಿದ್ದು ರೀ. ನಾವು ಸಂತ್ಯಾಕ ಅದು ಹೋಗಿ ಬಂದಿರಿ. ಇವತ್ತು ಭಾನುವಾರ ಅಲ್ರಿ, ಅದಕ್ಕೆ ನಮ್ಮ ಮಮ್ಮಿಯರು ಇಲ್ಲಿ ಏನು ಮಾಡಕತ್ತಾರಪ್ಪ ಅಂದ್ರೆ ಜೀರಾ ರೈಸ್ ಮಾಡಕತ್ತಾರ ನೋಡ್ರಿ. ಇಲ್ಲಿ ಎಲ್ಲ ಹೆಚ್ಚಿಟ್ಕೊಂಡಾರ್ರಿ, ಮತ್ತು ಇಲ್ಲಿ ಎಲ್ಲ ಸಾಮಾನು ಇಟ್ಕೊಂಡಾರ್ರಿ. ಇಲ್ಲೇ ಅಕ್ಕಿ ಅದೈತ್ರಿ. ನಾವು ಜೀರಾ ರೈಸ್ ಅಲ್ದ ಮತ್ತು ಏನೋ ಒಂದು ಏನೋ ಮಾಡಕತ್ತೀವಿ ರೀ, ನಿಮ್ಗೆ ಗೊತ್ತಾಗತ್ತೆ ರೀ.
ತೊಳಿಬೇಕ್ರಿ
ಈಗ ನೋಡ್ರಿ, ಎಣ್ಣೆ ಹಾಕ್ಯಾರ್ರಿ, ತುಪ್ಪ ಹಾಕ್ಯಾರ್ರಿ. ಇಲ್ಲಿದಾರ ನೋಡ್ರಿ ನಮ್ಮ ಮಮ್ಮಿಯರು ಅಡುಗೆ ಮಾಡಕತ್ತಾರ್ರಿ. ಈಗ ಈಗ ಬರ್ರಿ, ನೀರು ತುಂಬಿಸಿ ತೋರಿಸ್ತೇನೆ ರೀ. ನೋಡ್ರಿ, ಇಲ್ಲೇ ನೀರಷ್ಟು ತುಂಬಿಸಿವ್ರಿ ನಾವು ಇವತ್ತು. ಇವತ್ತು ಸ್ವಲ್ಪ ಹೊತ್ತಾಗಿ ಬಿಟ್ಟಿದ್ರಿ ನೀರು. ಇಲ್ಲೆಲ್ಲ ತುಂಬ್ಸ್ಯಾರಿ. ಇದನ್ನು ಸಿಂಟೆಕ್ಸ್ ತುಂಬಿಸಿವ್ರಿ. ಅದಿನ್ನೂ ಸ್ವಲ್ಪ ತುಂಬಬೇಕಂತ್ರಿ, ನೀರು ಹೋಗ್ಬಿಟ್ಟು ರೀ. ಇದು ಕಟ್ಟ್ಯಾರ ನಮ್ಮ ಅಪ್ಪಾಜಿಯಾರ. ಅದು ಇಲ್ಲೆಲ್ಲ ಆಗ್ಬಿಟ್ಟಿತ್ತು ರೀ, ಅಡ್ಡಾಡಕ್ಕೆ ಹಾಕಿದ್ದಿಲ್ಲ ರೀ. ಅದಕ್ಕೆ ಇವತ್ತು ಅದು ಕಟ್ಟ್ಯಾರ್ರಿ. ಇಲ್ಲೇ ನಮ್ಮ ತಂಗಿ ನಮ್ಮ ತಮ್ಮ ಅದಾರ ನೋಡ್ರಿ. ಆಯ್ ಮಾಡ್ರಿ. ಯಾವಾಗಲೂ ಸಿಟ್ನಾಗ ಇರ್ತಾಳ್ರಿ.
ನೋಡಿದ್ರೆ ಬರೇ ಅಂಜಿಸ್ತಾರ ನೋಡಕ್ಕೆ.
ಹ್ಞೂ ಇವತ್ತು ನಮ್ಮ ಸಿದ್ದು ಕಟ್ಟಿಂಗ್ ಮಾಡ್ಸ್ಕೊಂಬಂದಾನ್ರಿ ಹೋಗಿ.
ಅಂಜಿಸು ಅಂಜಿಸಿಲ್ಲಪ್ಪ ನಾನು.
ಗೆರೆ ಹೊಡ್ಸ್ಕೊಂಬಂದಿನ.
ಈಗ ಬರ್ರಿ, ನಮ್ಮ ಮಮ್ಮಿಯಾರು ಅಡುಗೆ ಮಾಡಕತ್ತಾರ್ರಿ, ಹೋಗಂಬ. ಇಲ್ಲೇ ನಮ್ಮ ಅಪ್ಪಾಜಿಯಾರು ಅದಾರ ನೋಡ್ರಿ. ಸಂತಕ್ಕೆ ಹೋಗಿ ಬಂದ್ರಿ ಇವತ್ತು ನಾನು ನಮ್ಮ ಅಪ್ಪಾಜಿ.
ಉಳ್ಳಾಗಡ್ಡಿ ದೊಡ್ಡ ದೊಡ್ಡ ಕಟ್ ಮಾಡಿಬಿಟ್ರಿ
ಹ್ಞೂ ಈಕಿನ ಸುಪ್ರಿ.
ಬೈಬಾರ್ದು ತಂಗಿಗೆ.
ನೋಡ್ರಿ, ಈಗ ಇವು ಆಲೂಗಡ್ಡೆನ ಇದಕ್ಕೆ ಹಾಕಕತ್ತೀನಿ ನೋಡ್ರಿ ನಾನು.
ಕಾದವಿಲ್ಲ ನೀರು
ಹ್ಞೂ ಕಾದ
ಗ್ಯಾಸ್ ಜೋರಿಡು.
ತಡಿವ, ಅದು ಹಂಗೆ ಅಂಜಕ್ಕೆ ಬರುತ್ತೆ. ಹ್ಞೂ ನೋಡ್ರಿ, ಈಗ ಇವನಷ್ಟು ಹಾಕಿನ್ರಿ ಇಲ್ಲೇ.
ಕೊತ್ತಂಬರಿ ತಂದಿಲ್ಲ.
ತಂದೈತಿ.
ಐತಿ.
ಈಗ
ಕಟ್ ಮಾಡಿ ಹಾಕಿರ.
ಇನ್ನೇನು ತೋರ್ಸೈತ ಜೀರಾ ರೈಸ್ ಮಾಡ.
ಹ್ಞೂ
ಗ್ಯಾಸ ಹೋದ.
ಹಾಂ, ಅಲ್ಲೈತೆ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಇಲ್ಲೇ ಜೀರಾ ರೈಸ್ ರೆಡಿ ಆಗೈತ್ರಿ ನೋಡ್ರಿ. ಇಲ್ಲೇ ಇಲ್ಲೇ ನಮ್ಮ ಮಮ್ಮಿಯರು ಕಬಾಬ್ ಮಾಡಾಕತ್ತಾರ್ರಿ. ಇವು ಚಿಕನ್ ಕಬಾಬ್ ಅಲ್ರಿ, ಆಲೂ ಕಬಾಬ್ ರೀ, ಆಲೂಗಡ್ಡೆ ಕಬಾಬ್ ರೀ. ನೋಡ್ರಿ ಯಾವ ರೀತಿ ಆಗ್ಯಾವಂತ್ರಿ ನೋಡ್ರಿ ಫ್ರೆಂಡ್ಸ. ಇವತ್ತು ವಿಶೇಷ ಏನಂದ್ರೆ ಇವತ್ತು ಮದರ್ಸ್ ಡೇ ಐತ್ರಿ. ಎಲ್ಲ ತಾಯಂದಿರಿಗೂ happy mother's Day ರೀ. ಮತ್ತು ನಮ್ಮ ಮಮ್ಮಿಗೂ ಕೂಡ ಹ್ಯಾಪಿ happy mother's Day. ನೋಡ್ರಿ ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿಯಾರ. Mummy, happy mother's day.
Thank you ಅಮ್ಮ.
ಎಲ್ಲರಿಗೂ ಜೀವನದೊಳಗೆ ತಾಯಿ ಮುಖ್ಯ ರೀ. ಅದು ತಾಯಿ ಬಗ್ಗೆ ಹೇಳಕ್ ಪದನ ಇಲ್ಲ ಬಿಡ್ರಿ. ಇವತ್ತು ತಾಯಂದ್ರ ದಿನ ಅಂದ್ರೆ ತುಂಬ ಖುಷಿ ಆಗತ್ತೆ ರೀ. ಮತ್ತು ಇನ್ನೊಂದು ನಮ್ಗೆ ಬೇಜಾರು ಏನಂದ್ರೆ, ನಮ್ಮ ಮಮ್ಮಿಗೆ ದಯವಿಟ್ಟು ಯಾರು ಇವತ್ಲಿಂತ ಬದಲಾಗ್ರಿ ಫ್ರೆಂಡ್ಸ. ನೀವು ಯಾರು ನಮ್ಮ ಮಮ್ಮಿಗೆ ಕೆಟ್ಟ ಕಮೆಂಟ್ನ ಮಾಡಬೇಡ್ರಿ. ನಮ್ಮ ಜೀವನದೊಳಗೆ ತಾಯಿ ಬಹಳ ಮುಖ್ಯ ರೀ, ತಂದೆ ತಾಯಿ ಬಹಳ ಮುಖ್ಯ ರೀ. ನಮ್ಮ ಮಮ್ಮಿಗೆ ಯಾರು ಪ್ಲೀಸ್ ಕೆಟ್ಟ ಕಮೆಂಟ್ ಮಾಡಬೇಡ್ರಿ, ಇವತ್ಲಿಂತ್ರ ಬದಲಾಗ್ರಿ. ನಮ್ಮ ಅಪ್ಪಾಜಿ ಹೊರಗಡೆ ಹೋಗಿ ದುಡಿದ್ರ ನಮ್ಮ ಮಮ್ಮಿ ಮನೇಲೇ ದುಡಿತಾರೆ. ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಒಂದು ಕೈ ಹೆಚ್ಚು ದುಡಿತಾರ್ರಿ. ಈಗ ನಮ್ಮ ಮಮ್ಮಿ ಬೇಜಾರಾದ್ಲಂದ್ರೆ ನಮ್ಮ ಮನ್ಯಾಗ ಯಾರೂ ನಾವು ಖುಷಿಯಾಗಿರಕ್ಕೆ ಆಗಲ್ರಿ. ಅದಕ್ಕಾಗಿ ಯಾರು ನಮ್ಮ ಮಮ್ಮಿಗೆ ಕೆಟ್ಟ ಕಮೆಂಟ್ ಮತ್ತು ಅವ್ರು ನಮ್ಮ ಮಮ್ಮಿ ಮನ್ಸಿಗೆ ಬೇಜಾರಾಗಂಗೆ ಕಮೆಂಟ್ನ ಮಾಡಬ್ಯಾಡ್ರಿ ಯಾರು. ಪ್ಲೀಸ್ ನಿಮ್ಗೆ ಕಮೆಂಟ್ ಮಾಡಂಗೆ ಅನ್ಸಿತ್ತಂದ್ರೆ ಒಳ್ಳೇದೆರಡು ಕಮೆಂಟ್ ಮಾಡಿರಿ, ಕೆಟ್ಟ ಕಮೆಂಟ್ ಯಾರು ದಯವಿಟ್ಟು ಮಾಡಬ್ಯಾಡ್ರಿ. ಇವತ್ಲಿಂತ ಬದಲಾಗ್ರಿ ಫ್ರೆಂಡ್ಸ. ಮಮ್ಮಿಗೆ ಪ್ಲೀಸ್ ಯಾರು ಕೆಟ್ಟ ಕಮೆಂಟ್ ಮಾಡಬ್ಯಾಡ್ರಿ. ನಮ್ಮ ಈಗ ನಮಗೆ ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಭಾಳ ಮುಖ್ಯ ರೀ ನಮಗೆ. ನಮ್ಮ ಮಮ್ಮಿಗೆ ನೀವು ಆ ಥರ ಕೆಟ್ಟ ಕಮೆಂಟ್ ಮಾಡಿದ್ರಿ ಅಂದ್ರೆ ಅವರು ಬೇಜಾರಾಗಿ ಕುಂದಿರ್ತಾರ್ರಿ. ಈಗ ನಾವು ಖುಷಿ ಖುಷಿಯಾಗಿರೋಕ್ಕಾಗಲ್ರಿ, ನಮ್ಮ ಮನ್ಯಾಗ ಎಲ್ಲರೂ ಬೇಜಾರಾಗ್ಬೇಕಾಗತ್ತೆ ರೀ. ಅದಕ್ಕಾಗಿ ಪ್ಲೀಸ್ ದಯವಿಟ್ಟು ಯಾರು ಕೆಟ್ಟ ಕಮೆಂಟ್ನ ಮಾಡಬ್ಯಾಡ್ರಿ. ಇವತ್ತಿಲಿಂತ ಎಲ್ಲರೂ ಬದಲಾಗ್ರಿ ಫ್ರೆಂಡ್ಸ. ಅದ್ರ ಬುಡಕ್ಕೆ ಕೆಟ್ಟ ಕಮೆಂಟ್ ಬುಡಕ ಇನ್ನೂ ಚೆನ್ನಾಗಿ ಒಳ್ಳೆಯವ್ರು ಕಮೆಂಟ್ ಮಾಡಿರ್ತಾರೆ ರೀ. ನೂರು ಜನದೊಳಗೆ ಒಬ್ಬರು ಕೆಟ್ಟ ಕಮೆಂಟ್ ಮಾಡಿದ್ರಂದ್ರೆ ಅವರು ಮನ್ಸಿಗೆ ಟಚ್ ಆಗಂಗೆ ಮಾಡಿಬಿಟ್ಟಿರ್ತಾರೆ ಕೆಟ್ಟ ಕಮೆಂಟು. ಅದನ್ನೊಂದು ತಲೆಗಿಟ್ಕೊಂಡು ಈಗ ನಮ್ಮ ಮಮ್ಮಿ ಬೇಜಾರಾಗಿ ಕುಂತ್ಲಂದ್ರೆ ನಾವು ಖುಷಿ ಖುಷಿಯಾಗಿರೋಕ್ಕಾಗಲ್ರಿ. ಅದಕ್ಕಾಗಿ ಯಾರೂ ಕೆಟ್ಟ ಕಮೆಂಟ್ನ ಮಾಡಬ್ಯಾಡ್ರಿ, ಒಳ್ಳೆ ಕಮೆಂಟ್ ಮಾಡಿರಿ ಪ್ಲೀಸ್. ಯಾರು ಕೆಟ್ಟ ಕಮೆಂಟ್ ಮಾಡಬ್ಯಾಡ್ರಿ. ಈಗ ನಮ್ಮ ಅಂಕರು ಬಿಸಿ ಬಿಸಿಯಾಗಿ ಕಬಾಬ್ ರೆಡಿ ಆಗ್ಯಾವ್ರಿ. ಯಾವ ರೀತಿ ಆಗ್ಯಾವ ಅಂತ ನೀವ ನೋಡ್ರಿ.
ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ.
ಇಲ್ಲೇ ನಮ್ಮ ಮನ್ಯಾಗ ಎಲ್ರಾಗಲ್ಲ ಬ್ಯಾಟಿಂಗ್ ಮಾಡಾಕ್ತಾರ್ರಿ. ನಮ್ಮ ಅಪ್ಪಾಜಿ ಹೇಳ್ತಾರ ನೋಡ್ರಿ ಹೆಂಗಾಗ್ಯಾವ ಅಂತ.
ಹ್ಞೂ, ಸಾಕು ಸಾಕು. ಹ್ಞೂ, ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವಪ್ಪ?
ಹ್ಞೂ.
ಕಬಾಬ್ ಹೆಂಗಾಗ್ಯಾವಪ್ಪ?
ಅದೇ ಕಬಾಬು ಮಸ್ತ್ ಆಗ್ಯಾವ ಬಿಡು. ಆಲೂಗಡ್ಡೆ ಕಬಾಬ ನೀವು?
ಹ್ಞೂ.
ಹ್ಞೂ, ಸೂಪರ್.
ನೋಡ್ರಿ, ಇಲ್ಲಿ ನಮ್ಮ ತಮ್ಮ ಇವರೆಲ್ಲರೂ ಊಟ ಮಾಡಕತ್ತಾರ.
ಮೆಣಸಿನ್ಕಾಯಿ ಕಡಿಸಿದ್ದು ಸೂಪ್ ತಾಟು ಪ್ಲೇಟ್. ಬೆಳ್ಳುಳ್ಳಿ ತಿನ್ನು.
ಇದ್ರ ಜೊತೆಗೆ ಮೆಣಸಿನ್ಕಾಯಿ ಮತ್ತು ಏನಿದು ಉಳ್ಳಾಗಡ್ಡಿ, ನಿಂಬೆಹಣ್ಣು, ಇದೆಲ್ಲ ನಮ್ಮ ಮಮ್ಮಿದ್ರಿ ಡೆಕೋರೇಷನ್.
ಉಳ್ಳಾಗಡ್ಡಿ.
ಇಲ್ಲದಾರ ನೋಡ್ರಿ, ನಮಗೆಲ್ಲರಿಗೆ ಇಟ್ಕೊಡಕತ್ತಾರ.
ಮಸ್ತ್ ಊಟ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಜೀರಾ ರೈಸ್ ಎಲ್ಲ ಮಸ್ತ್ ಊಟ ಊಟ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.
ಎಲ್ಲರೂ ನಮ್ಮ ಮನೆಗೆ
ಊಟ ಮಾಡಕ್ಕೆ ಬರ್ರಿ. ಉಪ್ಪಿನಕಾಯಿ ಇವೇನು ರೀ, ಇವೇನಪ್ಪ, ಕಬಾಬು, ಜೀರಾ ರೈಸ್,
ಕಬಾಬ್, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಿಂಗೆ ಹೇಳ್ತಾರಂತ ಅನ್ಕೋಬ್ಯಾಡ್ರಿ.
ಮಸ್ತ್ ಊಟ ನೋಡ್ರಿ.
ಎಲ್ಲ ಊಟ ಮಾಡಕ್ಕೆ ಬರ್ರಿ.
ಬರ್ರಿ.